ಓಂ ಶ್ರೀಂ ಹ್ರೀಂ ಐಂ ಕ್ಲೀಂ ಹೌ ಸೋಂ ಕ್ರೀಂ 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 ಓಂ ಭೂರ್ಭುವಃ ಶ್ರೀಂ ಕಾಲಾಗ್ನಿ ರುದ್ರಾಯ ನಮಃ. ಮಹಾ ಜನತೆಯಲ್ಲಿ ವಿಶೇಷವಾದಂತಹ ಒಂದು ಪ್ರಾರ್ಥನೆ ಅಂತ ಹೇಳಿದರೆ, ಈಗ ಸಮಾಜದಲ್ಲಿ ಕ್ಯಾನ್ಸರಿನಂತಹ ಭೀಕರವಾದಂತಹ ಕಾಯಿಲೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದನ್ನು ನೀವೆಲ್ಲ ಕಾಣ್ತಾ ಇರ್ಬೋದು. ಪ್ರತಿಯೊಂದು ಮನೆಯಲ್ಲೂ ಕೂಡ ಇಂತಹ ಸಮಸ್ಯೆಗಳು ಎದುರಾಗ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಿಮ್ಮ ಹತ್ತಿರದಲ್ಲಿ ತಿಳಿಸ್ತಕ್ಕಂಥ ವಿಚಾರ ಅಂತ ಹೇಳಿದರೆ, ದೈವ ಮುಖೇನವಾಗಿ ಇದು ಸಂಪೂರ್ಣವಾಗಿ ನಿವಾರಣೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಉಂಟು. ಮತ್ತು ಅಷ್ಟೇ ಅಲ್ಲದೆ ಈಗ ನಾವು ಅದನ್ನು ಮಾಡಿ ತೋರಿಸ್ತಾನೆ ಬರ್ತಾ ಇದ್ದೇವೆ. ಹಾಗಾಗಿ ಏನೊಂದು ಸಮುದ್ರ ಮಥನ ಕಾಲದಲ್ಲಿ ಸಮುದ್ರವನ್ನು ಕಡೆದಾಗ ವಿಷ ತಕ್ಕಂಥದ್ದು ಬಂದು ಎಲ್ಲ ದೇವತೆಗಳು ಕೂಡ ಅಸುರರು ಕೂಡ ವಿಷವನ್ನು ಉಂಡು ಎಲ್ಲ ಸತ್ತು ಹೋಗಬೇಕಿತ್ತು. ಅಂತಹ ಒಂದು ಸಮಯದಲ್ಲಿ ಸಾಕ್ಷಾತ್ ಶಿವನೇ ಅಂತಹ ವಿಷವನ್ನು ಕುಡಿದು ಭೂಮಂಡಲಕ್ಕೆ ಒಳಿತಿಗೋಸ್ಕರವಾಗಿ ರಕ್ಷಣೆಯನ್ನು ಕೊಟ್ಟಿರ್ತಾನೆ. ಅಂತಹ ಶಿವನ ಒಂದು ಅನುಗ್ರಹವನ್ನು ದೇವಾನು ದೇವತೆಗಳೆಲ್ಲ ಪ್ರಾರ್ಥನೆ ಮಾಡೋದ್ರಿಂದಾಗಿ ಆತನು ಆ ಕೆಲಸವನ್ನು ಮಾಡಿದ. ಅದಲ್ಲದೆ ಇದ್ದರೆ ಶಿವನು ಆ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇತ್ತ? ಮಾಡ್ತಾ ಇದ್ನ? ಇಲ್ಲ. ಹಾಗಾಗಿ ನಾವು ಆತನನ್ನ ಸಂಪೂರ್ಣವಾದಂತಹ ಅನುಗ್ರಹವನ್ನು ಪಡ್ಕೊಂಡು ಎಲ್ಲರೂ ಒಂದಾಗಿ ನಾವು ಪ್ರಯತ್ನವನ್ನು ಪಟ್ಟರೆ, ಕೇಳಿಕೊಂಡಲ್ಲಿ ಆತನ ಅನುಗ್ರಹದಿಂದ ಈ ಒಂದು ರೋಗವನ್ನು ಬುಡ ಸಮೇತವಾಗಿ ಕಿತ್ತು ಬಿಸಾಕಲಿಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅಟ್ಲೀಸ್ಟ್ ನಮ್ಮ ಒಂದು ಕರ್ನಾಟಕದವರಾದರೂ ಕೂಡ ಒಂದಾಗಿ ಸಹಕಾರವನ್ನು ಕೊಟ್ಟರೆ ಇದನ್ನ ಕ್ಷಣ ಮಾತ್ರದಲ್ಲಿ ಮಾಡಿ ತೋರಿಸಿ ಮುಂದಿನವರಿಗೆ ಶಿವನ ಒಂದು ಶಕ್ತಿ ಎಷ್ಟು ಹೇಳುವುದನ್ನು ನಾವು ತೋರಿಸ್ಲಿಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರೂ ಕೂಡ ಸಹಕಾರವನ್ನು ಕೊಡ್ತಕ್ಕಂತಹ ವ್ಯಕ್ತಿಗಳಿದ್ದರೆ ಈ ವಿಡಿಯೋವನ್ನು ಶೇರ್ ಮಾಡಿ.